ನಾನು ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಂತೀನಿ. ಏನಪ್ಪಾ ಅಂತಂದ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಸರ್ ಹೇಳಿರೋ ಪ್ರಕಾರ ಅಂದ್ರೆ 17% SC ಕ್ಯಾಟಗರಿಯಿಂದ 83% other categories, for example vertical ಹೇಳೋದಾದ್ರೆ ST ಇರ್ಬೋದು, 2A, 2B, 3A, 3B, general category ಇದು ಇಷ್ಟು ಜನಕ್ಕೆ. ಮತ್ತೆ ಹಾರಿಜೆಂಟಲ್ ಹೇಳ್ಬೇಕಂತಂದ್ರೆ ವುಮೆನ್ ಇರ್ಬೋದು, ಕನ್ನಡ ಮೀಡಿಯಮ್ಮು, ಗ್ರಾಮೀಣ, PDP, ex army, disabled person, ಮತ್ತೆ ನೀವು ಟ್ರಾನ್ಸ್ಜೆಂಡರ್ದು, ಇಷ್ಟು ಹಾರಿಜೆಂಟಲ್ ರಿಸರ್ವೇಶನ್ ಅಲ್ಲಿ ಬರುವಂಥದ್ದು. ಇಷ್ಟು ಜನಕ್ಕೆ ಆಲ್ಮೋಸ್ಟ್ 17%ಇಂದ, 17% SC reservation, internal reservation ಇಂದ 83% ರಿಸರ್ವೇಶನ್ ಏನು ಇದ್ದಾರೆ, ಅಷ್ಟು ಜನ ನೇಮಕಾತಿಯಿಂದ ತೊಂದರೆ ಆಗ್ತಾ ಇದೆ. ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅದನ್ನ ಹೇಳಿರೋದು, 83% ವಿದ್ಯಾರ್ಥಿಗಳಿಗೆ ಯಾಕೆ ನೀವು ನೇಮಕಾತಿ ತಡೆ ಹಿಡಿದಿದ್ದೀರಾ ಅಂತ ಹೇಳಿ. ಆಲ್ಮೋಸ್ಟ್ ಒಂದು ವರ್ಷ ಆಗಿದೆ. ಇನ್ಕ್ಲೂಡಿಂಗ್ SC category ವಿದ್ಯಾರ್ಥಿಗಳು ಫೋನ್ ಮಾಡಿ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನಮ್ಮ ಕೈಲಿ ಒಂದು ವರ್ಷದಿಂದ ತಡೆಯಕ್ ಆಗ್ತಾ ಇಲ್ಲ ಸರ್, ನಾವು ಸೂಸೈಡ್ ಮಾಡ್ಕೊಂತೀನಿ ಅಂತ ಹೇಳ್ತಿದ್ದಾರೆ. ಸರ್ಕಾರ ಯಾಕೆ ಇಷ್ಟು ಡಿಲೇ ಮಾಡ್ತಾ ಇದೆ ಅಂತ ಗೊತ್ತಿಲ್ಲ. ಮೋರ್ ದೆನ್ 3 ಲ್ಯಾಕ್ಸ್ಗಿಂತ ಖಾಲಿ ಹುದ್ದೆಗಳಿದಾವೆ. ಸುಮಾರು ಒಂದು ವರ್ಷದಿಂದ ಒಂದೇ ಒಂದು ನೋಟಿಫಿಕೇಶನ್ ಆಗಿಲ್ಲ, ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿಲ್ಲ. ಇಷ್ಟು ಡಿಲೇ ಆಗ್ತಾ ಇತ್ತಂದ್ರೆ ಇಲ್ಲಿ ವಯೋಮಿತಿನೂ ಡೇ ಬೈ ಡೇ ಏನಾಗ್ತಿದೆ ಅಂತಂದ್ರೆ ವಿದ್ಯಾರ್ಥಿಗಳದ್ದು ಕಳ್ಕೊಂತಾ ಇದ್ದಾರೆ. ನೇಮಕಾತಿ ಯಾವ್ದು ನೋಟಿಫಿಕೇಶನ್ ಆಗ್ತಾ ಇಲ್ಲ ಅಂತ ಎಷ್ಟೋ ವಿದ್ಯಾರ್ಥಿಗಳು ಲಾಸ್ಟ್ ಒಂದ್ ವರ್ಷ ಇದು ವಯೋಮಿತಿ ಸಡಿಲಿಕೆ ಮಾಡಿದ್ರು ಕೂಡ ಯಾವ ನೋಟಿಫಿಕೇಶನ್ ಆಗಿಲ್ಲ. ಇವಾಗ PC, PSI ಅವೆಲ್ಲ 35 ವರ್ಷ ನೀವು ನೇಮಕ ವಯೋಮಿತಿ ಸಡಿಲಿಕೆ ಮಾಡಿದ್ರು ಎಷ್ಟೋ ಜನ ವಿದ್ಯಾರ್ಥಿಗಳು ವಯೋಮಿತಿ ಸಿಗ್ತಾ ಇಲ್ಲ. ಹಂಗಾಗಿ ಸರ್ಕಾರ ಈ ಕೂಡಲೇ ವಯೋಮಿತಿ ಸಡಿಲಿಕೆ ಮಾಡಿ ನೇಮಕಾತಿ ಪ್ರಾರಂಭ ಮಾಡಿ. 17% ರೋಸ್ಟರ್ದು ನೀವು ರೆಡಿ ಮಾಡ್ಬೇಕಾದ್ರೆ ನೀವು ಕೊನೆ ಹಂತದಲ್ಲಿ ಬೇಕಾದ್ರೆ ನೀವು ನೇಮಕಾತಿಯಲ್ಲಿ ಅಪ್ಲೈ ಮಾಡೋ ತರ ನೀವು ಮಾಡ್ಕೊಳ್ಳಿ. ಯಾಕೆಂದ್ರೆ ನೋಟಿಫಿಕೇಶನ್ ಫಸ್ಟ್ ನೀವು ನೋಟಿಫಿಕೇಶನ್ ಸ್ಟಾರ್ಟ್ ಮಾಡಿ, ನೇಮಕಾತಿ ಪ್ರಾರಂಭ ಮಾಡಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಇವಾಗ ನೀವು ನಾಗಮೋಹನ್ ದಾಸ್ ಸರ್ ರಿಪೋರ್ಟ್ ಸಬ್ಮಿಟ್ ಮಾಡಿದ್ರು ಕೂಡ, ಸರ್ಕಾರದ ಮಟ್ಟಿಗೆ ನೀವು ಇಂಪ್ಲಿಮೆಂಟ್ ಮಾಡಿದ್ರು ಕೂಡ, ಯಾರಾದ್ರೂ ಒಬ್ರು ಕೋರ್ಟಿಗೆ ಹೋಗಿ ಅದನ್ನ ಸ್ಟೇ ತಗೊಂಬರೋದು, ಈ ತರ ಡಿಲೇ ಆಗ್ತಾ ಹೋಗುತ್ತೆ. ನೀವು ಅದನ್ನೆಲ್ಲ ಈ ಪ್ರೋಸೆಸ್ ಕಂಪ್ಲೀಟ್ ಮಾಡಕ್ಕೆ ಇನ್ನು 6 ತಿಂಗಳು ತಗೊಂಡ್ರು ನೀವು ಕಡಿಮೆನೆ ಅಂತ ಅನ್ಸುತ್ತೆ. ನೀವು 1, 2 ತಿಂಗಳು, 3 ತಿಂಗಳಲ್ಲಿ ಕಂಪ್ಲೀಟ್ ಮಾಡಕ್ ಚಾನ್ಸೇ ಇಲ್ಲ. ಯಾಕೆ ಅಂತಂದ್ರೆ ನೀವು ನಾನ್ ನೋಡ್ದಂಗೆ ಲಾಸ್ಟ್ ಒಂದ್ ವರ್ಷದಿಂದ ಪ್ರತಿ ಎರಡೆರಡು ತಿಂಗಳಿಗೆ ಎರಡೆರಡು ತಿಂಗಳಿಗೆ ಮುಂದೆ ಹಾಕೊಂತಾ ಹೋಗ್ತಾ ಇದೀರಾ. ಯಾವ್ದು ನೀವು ಹೇಳಿ ಟೈಮಿಗೆ ಕಂಪ್ಲೀಟ್ ಮಾಡೇ ಇಲ್ಲ. ಇವಾಗ ರೀಸೆಂಟ್ ಆಗ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಹೇಳ್ದಂಗೆ ಯಾವುದೇ ಕಾರಣಕ್ಕೂ ನೇಮಕಾತಿ ತಡೆ ಹಿಡಿಬಾರ್ದು ಅಂತ ನನ್ನ ಒಪಿನಿಯನ್. ಯಾಕೆಂದ್ರೆ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು ನಾವು ಅತಿ ಶೀಘ್ರದಲ್ಲಿ ಇದೇ ತಿಂಗಳು ಕೊನೆ ಕೊನೆ ಈ ತಿಂಗಳು ಎಂಡಲ್ಲಿ ಒಂದು ದೊಡ್ಡ ಬೃಹತ್ ಮಟ್ಟಕ್ಕೆ ಪ್ರತಿಭಟನೆ ಮಾಡ್ತಿದೀವಿ. ಇದು ನಮ್ ಜೊತೆ ಎಲ್ಲಾ ಇನ್ಸ್ಟಿಟ್ಯೂಷನ್ ಅವರು ಮತ್ತೆ ಲೈಬ್ರರೀಸ್ ಇರ್ಬೋದು, ಎಲ್ಲರೂ ಕೈ ಜೋಡಿಸಿ ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕಾಗುತ್ತೆ. ಯಾಕೆಂದ್ರೆ ಇದು ಒಂದು ಆಲ್ಮೋಸ್ಟ್ ಈಗ ಒಂದ್ ವರ್ಷ ಆಗಿದೆ. ಇನ್ನು ಒಂದು ವರ್ಷ ಆದ್ರೂ ನೇಮಕಾತಿ ಆಗಿಲ್ಲ ಅಂತಂದ್ರೆ ಎಷ್ಟೋ ಲೈಬ್ರರೀಸ್ ಇಲ್ಲಿ ಕ್ಲೋಸ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಇನ್ಸ್ಟಿಟ್ಯೂಷನ್ ಅಂತರು ಎಲ್ಲಾರು ಆಲ್ಮೋಸ್ಟ್ ಎಲ್ಲಾರ್ದು ಏನು ಬಿಸ್ನೆಸ್ ಆಗ್ತಾ ಇಲ್ಲ, ಅವರಿಗೆ ಸ್ಟೂಡೆಂಟ್ಸ್ ಅಡ್ಮಿಷನ್ ಆಗ್ತಾ ಇಲ್ಲ ಅಂತಂದ್ರೆ ಇನ್ಸ್ಟಿಟ್ಯೂಷನ್ ಯಾವ ರೀತಿ ನಡ್ಸಕ್ಕಾಗುತ್ತೆ? ಮತ್ತೆ ಸ್ಟೂಡೆಂಟ್ಸ್ ಬಂದಿಲ್ಲ ಅಂದ್ರೆ ಸ್ಟೂಡೆಂಟ್ಸ್ ಇರೋ ಹಬ್ಬಲ್ಲಿ ಚಂದ್ರ ಲೇಔಟ್, ವಿಜಯನಗರದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಖಾಲಿ ಆಗ್ತಾ ಇದ್ದಾರೆ. ಧಾರವಾಡ ಸೆಂಟ್ರಲ್ ಮೋರ್ ದೆನ್ 50% ಸ್ಟೂಡೆಂಟ್ಸು ಎಲ್ಲರೂ ಮನೆಗೆ ಹೋಗಿದ್ದಾರೆ. ಅಂದ್ರೆ ಸ್ಟೂಡೆಂಟ್ಸ್ನೇ ನಂಬ್ಕೊಂಡು ಎಷ್ಟೋ ಹೋಟೆಲ್ಸ್ ಇದ್ದಾರೆ, ಟೀ ಶಾಪ್ಸ್ ಇರ್ಬೋದು, ಇದು ಎಲ್ಲದೂ ತುಂಬಾ ತೊಂದರೆ ಆಗ್ತಿದೆ. ಸರ್ಕಾರ ತುಂಬಾ ಎಚ್ಚೆತ್ಕೊಬೇಕು. ಯಾಕೆಂದ್ರೆ ಇಲ್ಲಿ ನೀವು ಸ್ಟೂಡೆಂಟ್ಸ್, ಇಲ್ಲಿ ಅಲ್ಟಿಮೇಟ್ ಯಾರಪ್ಪ ಅಂತಂದ್ರೆ ಬಲಿಪಶು ಆಗ್ತಿರೋದು ಸ್ಟೂಡೆಂಟ್ಸು. ದಯವಿಟ್ಟು ಸರ್ಕಾರ ನೀವು ಒಂದ್ ವರ್ಷ, ಒಂದ್ ತಿಂಗಳು, 2 ತಿಂಗಳು, 3 ತಿಂಗಳು ಅನ್ಕೊಂಡು ಮುಂದೆ ಆಗ್ತಾ ಹೋದ್ರೆ ಈ ಟರ್ಮೇ ಮುಗ್ದ್ಬಿಡುತ್ತೆ. ಮೋರ್ ದೆನ್ 3 ಲ್ಯಾಕ್ಸ್ ವೇಕೆನ್ಸಿನ ನೀವು ಆಲ್ಮೋಸ್ಟ್ ಒಂದ್ ವರ್ಷದಲ್ಲೇ ನಾವು 1 ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳಿದ್ದು ಸರ್ಕಾರ ಬರಕ್ ಮುಂಚೆ. ಆದ್ರೆ ಇಲ್ಲಿವರೆಗೂ ಯಾವುದೇ ರೀತಿ ವೇಕೆನ್ಸಿ ಫಿಲ್ ಆಗಿಲ್ಲ. ದಯವಿಟ್ಟು ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂದ್ರೆ ಸರ್ಕಾರಕ್ಕೆ ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಿ. ಟೀಚರ್ಸ್ ರೆಕ್ರೂಟ್ಮೆಂಟ್ ಆಗಿ ಒಂದ್ ವರ್ಷ ಮೇಲಾಗಿದೆ, ಒಂದ್ ವರ್ಷ ಅಲ್ಲ 10 ವರ್ಷ ಮೇಲಾಗಿದೆ. ಒಂದ್ ವರ್ಷದಿಂದ ಒಂದು ನೋಟಿಫಿಕೇಶನ್ ಕರೆದಿಲ್ಲ ಟೀಚರ್ಸ್ದು. ಅದಾದ್ಮೇಲೆ 7, 8, 10 ವರ್ಷ ಆಗಿದೆ, ನೋಟಿಫಿಕೇಶನ್ ಆಗಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಂತೂ 5 ವರ್ಷ 5 ವರ್ಷದಿಂದ ಯಾವ PC PSI notification ಆಗಿಲ್ಲ. ಅದಾದ್ಮೇಲೆ FDA ST ಅಂತೂ 7-8 ವರ್ಷ ಆಗಿದೆ. ನೀವು SDA FDA notification ಕರಿಬೇಕಂದ್ರೆ ಮಿನಿಮಮ್ 1000 ನೋಟಿಫಿಕೇಶನ್ಸ್ ಕರಿಬೇಕು, 1000 ವೇಕೆನ್ಸೀಸ್ ಕರಿಬೇಕು. ಅದಾದ್ಮೇಲೆ ಎಷ್ಟೊಂದು ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಮೊನ್ನೆ ಹುಲಿ ಸಾಯೋದಕ್ಕೆ ಕಾರಣ, ಮತ್ತೆ ಅದಾದ್ಮೇಲೆ ಆನೆ, ಎಲಿಫೆಂಟ್ಸ್ ಆನೆ ಸಾಯೋದಕ್ಕೆ ಕಾರಣ ಎಲ್ಲನೂ ನೋಟಿಫಿಕೇಶನ್ ಅಂದ್ರೆ ವೇಕೆನ್ಸಿ ನೀವು ಫಿಲ್ ಮಾಡ್ಕೊಂಡೇ ಇದ್ದ ಕಾರಣ ಎಷ್ಟೋ ಡಿಪಾರ್ಟ್ಮೆಂಟ್ ಒಳಗಡೆ ನೌಕರಿ ಅಂದ್ರೆ ಕೆಲಸ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ರೆಕ್ರೂಟ್ಮೆಂಟ್ ಮಾಡ್ಕೊಂತ ಇಲ್ಲ ಅಂತ ಹೇಳಿ ಸಾವಿರಾರು ಜನ ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ. ಆ ರಿಟೈರ್ಮೆಂಟ್ ಆಗ್ತಾ ಇರೋ ಒಂದು ವರ್ಕ್ ಫೋರ್ಸ್ಗೆ ಎಷ್ಟೊಂದು ಡಿಪಾರ್ಟ್ಮೆಂಟ್ ಒಳಗಡೆ ವರ್ಕ್ ಲೋಡ್ ಜಾಸ್ತಿ ಆಗ್ತಾ ಇರೋದ್ರಿಂದ ಅಲ್ಲಿರೋ ಸರ್ಕಾರಿ ನೌಕರಿಗೂ ಅವ್ರಿಗೂ ತುಂಬಾ ತೊಂದರೆ ಆಗ್ತಾ ಇದೆ. ಸರ್ಕಾರ ಇದನ್ನೆಲ್ಲ ಎಚ್ಚೆತ್ಕೊಂಡು ದಯವಿಟ್ಟು ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಿ. ನೇಮಕಾತಿ ಪ್ರಾರಂಭ ಮಾಡೋದ್ರಿಂದ ಎಷ್ಟೋ ಲಕ್ಷಾಂತರ ವಿದ್ಯಾರ್ಥಿಗಳು, ಕುಟುಂಬಗಳು ಇವತ್ತು ಬೀದಿಗೆ ಬರೋ ಪರಿಸ್ಥಿತಿ ಆಗ್ತಾ ಇದೆ. ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡ್ಬೇಕಂತ ಕೇಳ್ಕೊಂತೀನಿ. ಅದ್ರ ಜೊತೆ ಎಲ್ಲಾ ವಿದ್ಯಾರ್ಥಿಗಳು ಒಗ್ಗಟ್ಟಾಗಿ ಆದಷ್ಟು ಬೇಗ ನಾವು ಪ್ರತಿ ಜಿಲ್ಲಾವಾರು ಪ್ರತಿಭಟನೆ ಮಾಡೋಣ. ಇದೇ ತಿಂಗಳು ಕೊನೆ, ಈ ಮಂತ್ ಎಂಡಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ದೊಡ್ಡ ಬೃಹತ್ ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ನಾವು ಪ್ಲಾನ್ ಮಾಡ್ತಾ ಇದೀವಿ. ಇದಕ್ಕೆಲ್ಲರೂ ಸ್ಪಂದಿಸ್ಬೇಕಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.